ತಾಳಿಕೋಟೆ ತಾಲೂಕಿನ ವಡವಡಗಿ ಗ್ರಾಮದಲ್ಲಿ ದೋಣಿ ನದಿಯನ್ನು ದಾಟಲು ಯತ್ನಿಸಿದ ಇಬ್ಬರು ಬೈಕ್ ಸವಾರರು ನೀರಿನಲ್ಲಿ ಕೊಚ್ಚಿ ಹೋದ ಘಟನೆ ನಡೆದಿದೆ. ಸತತ ಮಳೆಯ ಕಾರಣದಿಂದಾಗಿ ನದಿ ತುಂಬಿ ಹರಿಯುತ್ತಿದ್ದು, ಘಟನೆಯ ಸಮಯದಲ್ಲಿ ಒಬ್ಬ ವ್ಯಕ್ತಿಯನ್ನು ಸ್ಥಳದ ಜನರು ಹಾಗೂ ಗ್ರಾಮದ ಯುವಕ ತಡಮಟ್ಟಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹಗ್ಗದ ಮೂಲಕ ರಕ್ಷಿಸಿದ್ದಾರೆ. ಆದರೆ ಮತ್ತೊಬ್ಬ ವ್ಯಕ್ತಿ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದಾರೆ. ಸ್ಥಳಕ್ಕೆ ತಕ್ಷಣ ಪೊಲೀಸ್ ಅಧಿಕಾರಿಗಳು, ಅಗ್ನಿಶಾಮಕ ದಳ ಸಿಬ್ಬಂದಿ ಮತ್ತು ತಾಲೂಕು ದಂಡಾಧಿಕಾರಿ ಭೇಟಿ ನೀಡಿ ಉಳಿದ ವ್ಯಕ್ತಿಯನ್ನ ಹುಡುಕಲು ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ.
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು. ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗಿದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಇದ್ದ ಸಂಬಂಧ ಆ ಸೈಡ್ ಏನದ ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ತಂತಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೂ ಸ್ವಲ್ಪ ಒಂದು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಕೇಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಕೇಸ್ ಏನದ ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನು ಮುಂದೆ ಅವ್ರು ಸಾರ್ವಜನಿಕ ಹೊರಗೆ ಇರ್ತಾರೆ. ಅವ್ರಿಗೆ ಹೇಳಿ ಕೇಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಕೇಸ್ ಹೊರಗೆ ತಂದು ಅವನ ಗೌರ್ಮೆಂಟ್ ಕಳಿಸಿದ್ರು.
ಸರ್, ತಾವು ದೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ಇದ್ದು ಕಂಟಿನ್ಯೂ ಕಂಟಿ ಸಾಹೇಬ್ಗಳು ನೀರು ಕೊಟ್ಟಿದ್ರು.
ನಾವು ಬಂದ ಮೇಲೆ ಕಾರ್ಯಾಚರಣೆ ಅವನು ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು. ಸಮೀಪ ಇದ್ದಿಲ್ಲ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ ಒಂದು ಅಲ್ಲೇ ನಿಂತು ನಾವು ಮಂತ್ ನೀ ಇದು ಹೊಡ್ಯಾಕ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ, ನೀವು ಅವು ಹಗ್ಗ ಹೋಗ್ಯಾಕತ್ತಿದ್ರಿ, ಆದ್ರೂ ಹಗ್ಗ ಬಿಡಾಕತ್ತಿದ್ರಿ.
ಅವ್ನಿಗೆ ಧೈರ್ಯ ತುಂಬಿದ್ರು.
ನಾವು ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೈತೆ. ಮತ್ತು ಅವ್ರು ಸಮೀಪ ಬಂದಿರಿ, ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ.
ಹಾಂ.
ಮತ್ತು ನಮ್ಮ ಸರ್ ಹೋಗ್ಕೇರಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ವಿ.
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಪಟ್ಟ ಕೊಡಿಸಿವ್ರಿ, ಆರಾಮದ ನಾವು.
ಟ್ರೀಟ್ಮೆಂಟ್ ಕೊಡಿಸ್ಯಾರ. ಆರಾಮ.
ಸರಿ.
ಅವ್ನು ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ.
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನದ ಮೀನುಗಾರನ ಕಳಿಸಿವ್ರೆ.
ಹಾಂ
ಅವ್ರು ಕಳಿಸಿ ಅವ್ರಿಗೆ ಏನು ಮಾಹಿತಿ ಬರ್ತಾರೆ ನೋಡೋದು. ಮತ್ತು ಇಲ್ಲಿ ಕಂತಾರೆ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿರ್ಬೋದು, ಏನೋ ಹರಿದು ಹೋದ.
ಇಲ್ಲ, ಅವ
ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ. ಅವ್ರು ಬದುರ್ಕೋತಾನೆ ಹೋಗ್ತಾರೆ.
ಹ್ಞೂ.
ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೋತ ಹೋಗ್ತಾರೆ.
ಹಾಂ
ಅವ ಇದ್ರೆ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರು ಸೇವೆ ಮಾಡ್ಕೊಂಡ್ ಬರುವಂತ ಅವರು ಅಲ್ಲೇ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಲ್ಲಿ. ಆದ್ರೆ ಏನದ ಅವ್ರು ಒಮ್ಮೊಮ್ಮೆ ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಅವ್ರು ಈಗ ಎಣ್ಣೆ ಸಲ ಕಳಿಸಿದ್ರೆ ಏನಾಗ್ತದಲ್ಲ, ಅವ್ರು ಹೋಗಿ ಬಳೆ ಬರತಕ್ಕ ವೇಟ್ ಮಾಡೋದು.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ, ಮತ್ತು ನಾಳೆ ಬೆಳಗ್ಗೆ.
Thank you sir. ಈ ದೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, 2 o'clock ಹಿಂಗೆ ದೋಣಿ ಇಲ್ಲಿ ಬರತೈತೆ ಅಂತ ಅಂದ ತಕ್ಷಣ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತೇಳಿ.
ಹಾಂ.
ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು.
ಹಾಂ.
ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಅವ್ರು ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಅವ್ರು ಬಂದು ಇಲ್ಲಿ ಗಾಡಿ ಹೊಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ. ಈಗ ಏನು ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೈತಿ, ಫಿಟ್ ಆ್ಯಂಡ್ ಫೈನ್ ಅದಾನವ, ಏನು ಹುಷಾರಿಲ್ಲ, ಆರಾಮಾಗ್ಯಾನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಈಗ ಕಾರ್ಯಾಚರಣೆ ನಡೆದೈತಿ.
ಯಾವ ಊರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತ ಹೇಳಿ 32 ವಯಸ್ಸಿನವ್ರು ಇದ್ದಾರೆ.
ಈಗ ಸಿಗ್ಲಾರ್ದವ್ರು?
ಹಾಂ, ಸಿಗ್ಲಾರ್ದವ್ರು.
ಈಗ ಸಿಕ್ಕೋರು?
ಸಿಕ್ಕೋರ ಹೆಸರು?
ಸಿಕ್ಕೋರ ಹೆಸರು ಮಾಂತೇಶ್ ಹೊಸಗೌಡ್ರು.
ಸಿಕ್ಕೋರು ಗೊತ್ತ
ಅವ್ರು ಆರಾಮದಾರ.
ನೋಡ್ರಿ.